Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಕೇಂದ್ರ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ನಾನಿವಾಗ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೋದಿ ಸರ್ಕಾರದ ಕಡೆಯಿಂದ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ಗುಡ್ ನ್ಯೂಸನ್ನು ನೀಡಿರುವಂಥದ್ದು ಅಂತಲೇ ಹೇಳ್ಬೋದು. ಸೊ ಇದನ್ನು ಕೇಳಿ ಆದಮೇಲೆ ನಿಮ್ಮೆಲ್ರಿಗೂ ಕೂಡ ಖುಷಿ ಹಾಗೆ ಆಗುತ್ತೆ ಡೆಫಿನೆಟ್ಲಿ. ಸೊ ಈ ಒಂದು ಮೋದಿ ಸರ್ಕಾರ ಏನಿದೆ ಒಂದು ಮಹತ್ವದ ನಿರ್ಧಾರವನ್ನು ಮಾಡಿಬಿಟ್ಟು ಈ ಒಂದು ಗುಡ್ ನ್ಯೂಸನ್ನು ನೀಡಿದೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಮಹತ್ವದ ನಿರ್ಧಾರ ಏನು, ಹಾಗೆಯೇ ಏನು ಗುಡ್ ನ್ಯೂಸನ್ನು ನೀಡಿದ್ದಾರೆ, ಸೊ ಯಾವುದ್ರ ರಿಲೇಟೆಡ್ ಅಂತ ನಿಮಗೆ ಪ್ರಶ್ನೆ ಉಟ್ಕೋಬೋದು. ಸೊ ಅದ್ರ ಬಗ್ಗೆ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಾ ಇದ್ದರೆ, ಸೊ ಅಲ್ಲೇನಾದರೂ ನೋಡಿದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಮೋದಿ ಸರ್ಕಾರದಿಂದ ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಮೋದಿ ಸರ್ಕಾರ ಅಂತ ಅಂದ್ರೇ ಎಲ್ರಿಗೂ ಕೂಡ ಒಂಥರ ಖುಷಿ ಆಗೋ ವಿಚಾರ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕೆಲವೊಂದು ಇವಾಗ ಏನು ಮಹತ್ವದ ಘೋಷಣೆಯನ್ನು ಮಾಡಿದ್ದಾರೆ ಅಂತ ನಾನು ಹೇಳಿದೆ. ಸೊ ಹೊಸ ಹೊಸ ಯೋಜನೆಗಳನ್ನು ದಿನೇ ದಿನೇ ತರ್ತಾನೆ ಇರ್ತಾರೆ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ಕೆಲವೊಂದು ಘೋಷಣೆಗಳನ್ನು ಕೂಡ ಮಾಡ್ತಾರೆ. ಸೊ ಕೇಂದ್ರದಿಂದ ಹಲವಾರು ಬೆನಿಫಿಟ್ಗಳು ಎಲ್ಲ ಅಂತ ಅಂದರೆ ಇಡೀ ದೇಶಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಬೆನಿಫಿಟ್ಗಳು ತುಂಬಾ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಅಂತ ಅಂದರೆ ನಾವು ಮೋದಿ ಸರ್ಕಾರದಿಂದ ಈ ಬೆನಿಫಿಟನ್ನು ಯೂಸ್ ಮಾಡ್ತಿಲ್ಲ ಅಂತ ಅಂದಲೇ ಇರುವಂತಹ ಜನರೇ ಜಾಸ್ತಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಆ ಒಂದು ಬೆನಿಫಿಟ್ಗಳನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದೇ ನಿಲುವಲ್ಲಿ ದಿನೇ ದಿನೇ ಚೇಂಜಸ್ಗಳು ಆಗ್ತಾನೆ ಇದೆ ಅಂತಲೇ ಹೇಳ್ಬೋದು. ಇವಾಗ ಕೇಂದ್ರ ಸರ್ಕಾರದಿಂದ ಹಲವಾರು ಬೆನಿಫಿಟ್ಗಳು ಸಿಗ್ತಾ ಇರೋದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ಸೊ ಕೆಲವೊಂದು ವಸ್ತುಗಳು ಕಡಿಮೆ ರೇಟ್ಗೆ ನೀಡ್ತಾ ಇದ್ದಾರೆ. ಸೊ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ ಇವಾಗ ರೀಸೆಂಟಾಗಿ ತಂದಂತಹ ಒಂದು ಭಾರತ್ ರೈಸ್ ಅಂತಲೂ ಕೂಡ ಹೇಳ್ಬೋದು. ಸೊ ಇದೇ ನಿಲುವಲ್ಲಿ ಇವಾಗ ಕೊಟ್ಟಿರುವಂತಹ ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂತ ಅಂದರೆ ಗ್ಯಾಸ್ ಸಿಲಿಂಡರ್ ಅಂತ ಅಂದರೆ ಕೆಲವರು ಕೆಲವೊಂದು ತಿಂಗಳುಗಳಿಂದ ಅಂತ ಅಂದರೆ ಏನು ಕೆಲವೊಬ್ಬರ ಮನೆಗಳಲ್ಲಿ ಒಂದೂವರೆ ಎರಡು ತಿಂಗಳು ಅಥವಾ ಮೂರು ತಿಂಗಳಿಗೆ ಒಂದ್ಸಲ ಗ್ಯಾಸ್ ಸಿಲಿಂಡರ್ನ ತೆಗೆದುಕೊಳ್ತಾ ಇದ್ದೀರಾ. ಸೊ ಇದನ್ನು ನೋಡಿ ಏನಾಗಿದೆ ಅಂತ ಅಂದರೆ ಇವಾಗ ಇರುವಂತಹ ಪ್ರಸ್ತುತ ಪ್ರೈಸ್ ಬಂದ್ಬಿಟ್ಟು ಸೊ ಮೋದಿ ಸರ್ಕಾರದ ಕಡೆಯಿಂದ ಉಜ್ವಲ ಯೋಜನೆಯಡಿ ಗ್ಯಾಸ್ ಸಿಲಿಂಡರ್ನ ಕಡಿಮೆ ಬೆಲೆಗೆ ನೀಡ್ತಿದ್ರು. ಬಟ್ ಈ ಒಂದು ಉಜ್ವಲ ಯೋಜನೆಯನ್ನು ಯಾರು ಯೂಸ್ ಮಾಡ್ಕೊಳ್ತಿಲ್ಲ. ಸೊ ಅಂಥವ್ರಿಗೆ ಗ್ಯಾಸ್ ಸಿಲಿಂಡರು ಅತಿ ಹೆಚ್ಚು ಬೆಲೆ ಅಂತ ಅಂದರೆ ನೋಡಿರ್ತೀರಾ, ತೌಸಂಡ್ ಹತ್ತತ್ರ ತೌಸಂಡ್ ಅಂತಲೇ ಹೇಳ್ಬೋದು. ಸೊ ಉಜ್ವಲ ಯೋಜನೆ ಇರೋರ್ಗೆ ಏನಾಗುತ್ತೆ ಅಂತಂದರೆ ಆರ್ನೂರಕ್ಕೆ ಸಿಗುತ್ತೆ. ಸೊ ಬೇರೆ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರೋರಿಗೆ ಜಾಸ್ತಿ ಅಮೌಂಟ್ ಬೀಳುತ್ತೆ. ಸೊ ಇದನ್ನ ಏನು ಇವಾಗ ಉಜ್ವಲ ಯೋಜನೆಯ ಬೆನಿಫಿಟನ್ನು ಪಡ್ಕೊಳ್ತಾ ಇದ್ರು, ಸೊ ಅವರು ಅಲ್ದಲೆ ಉಜ್ವಲ ಯೋಜನೆ ಅಡಿ ಇಲ್ಲದೆ ಇರೋರ್ಗೂ ಕೂಡ ಇವಾಗ ಒಂದು ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಎಸ್ ಫ್ರೆಂಡ್ಸ್, ಇವಾಗ ರೆಗ್ಯುಲರ್ ಆಗಿ ಯಾರೆಲ್ಲ ಬಳಸ್ತಾ ಇದ್ದೀರಾ ಗ್ಯಾಸ್ ಸಿಲಿಂಡರ್ನ, ಅವ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಆಗಿ ಅಮೌಂಟು ತುಂಬ ಜಾಸ್ತಿ ಇತ್ತು. ಸೊ ಇವಾಗ ಆ ಒಂದು ಅಮೌಂಟನ್ನು ಮೋದಿ ಸರ್ಕಾರ ಹಂಡ್ರೆಡ್ ರುಪೀಸ್ ಕಡಿಮೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ನೀವು ಏನು ತೆಗೆದುಕೊಳ್ತಿದ್ರಿ ಗ್ಯಾಸ್ ಸಿಲಿಂಡರ್ನ, ಸೊ ಆ ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ ಹಂಡ್ರೆಡ್ ರುಪೀಸಿನ ಕಡಿಮೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ಮೇಲೆ ನೀವು ತಗೊಳ್ಳೋ ಅಂತಹ ಒಂದು ಗ್ಯಾಸ್ ಸಿಲಿಂಡರ್ಗೆ ನೂರು ರೂಪಾಯಿ ಕಡಿಮೆನ ಪೇ ಮಾಡಬೇಕಾಗುತ್ತೆ ಉಜ್ವಲ ಯೋಜನೆ ಅಡಿ ಇಲ್ಲದೆ ಇರೋರು. ಸೊ ಉಜ್ವಲ ಯೋಜನೆ ಅಡಿ ಇರೋರು ಕಾಮನ್ನ ಅವ್ರಿಗೆ ಹೆಂಗೆ ರೆಗ್ಯುಲರ್ ಆಗಿ ಸಿಗ್ತಿತ್ತು, ಸೊ ಅದೇ ರೀತಿ ಸಿಗುತ್ತೆ. ಯಾರು ಈ ಒಂದು ಉಜ್ವಲ ಯೋಜನೆ ಅಡಿಯಲ್ಲಿ ಇರಲಿಲ್ಲ, ಸೊ ರೆಗ್ಯುಲರ್ ಆಗಿ ಆ ಒಂದು ಯೋಜನೆ ನಾವು ಯೂಸ್ ಮಾಡ್ತಿಲ್ಲ ಅಂತ ಅನ್ನೋರ್ಗೂ ಕೂಡ ಇವಾಗ ಗುಡ್ ನ್ಯೂಸ್ ಆಗಿ ಹಂಡ್ರೆಡ್ ರುಪೀಸನ್ನು ಕಡಿಮೆ ಮಾಡಿದ್ದಾರೆ ನಮ್ಮ ಮೋದಿ ಸರ್ಕಾರದ ಕಡೆಯಿಂದ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಈ ಒಂದು ಬೆನಿಫಿಟನ್ನು ಪಡೆದುಕೊಂಡು ತುಂಬಾ ಖುಷಿಯಾಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಕಂಟೆಂಟ್ ಇಷ್ಟ ಆಗಿದ್ರೆ ಸೊ ಎಲ್ರಿಗೂ ಕೂಡ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you friends, bye bye.